ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಕಾಳು ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇದು ನಾಟಿ ಸ್ಟೈಲಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆಗೆ, ಅನ್ನಕ್ಕೆ, ದೋಸೆಗೆ, ಚಪಾತಿಗಂತೂ ಸೂಪರ್ ಡೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ. ಇದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ತೆಳ್ಳಗಾರು ಮಾಡ್ಕೋಬೋದು, ಗಟ್ಟಿಗಾರು ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಗಟ್ಟಿ ಅಂದರೆ ಇಷ್ಟ, ತುಂಬ ತೆಳ್ಳಕ್ಕಿದ್ರೆ ಟೇಸ್ಟ್ ಇರಲ್ಲ ಅಂತ. ಬನ್ನಿ, ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಬರೋಣ. ಮೊದಲಿಗೆ ಅಲಸಂಡೆ ಕಾಳು, ಹೆಸರು ಕಾಳು ಮತ್ತು ಕಡಲೆಕಾಳು ನೆನೆಸಿಟ್ಟಿದ್ದೆ. ಹಾಗೆ 8 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 2 ಸ್ಪೂನಷ್ಟು ಖಾರದ ಪುಡಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಮತ್ತು 2 ಸ್ಪೂನಷ್ಟು ಕಡಲೆ ಇಟ್ಕೊಂಡಿದ್ದೀನಿ. ಹಾಗೆ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಇದನ್ನು ಪೇಸ್ಟ್ ಮಾಡ್ಕೊಬರ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಈ ಥರ ಕಾಳು ಸಾರಕ್ಕೆ ಒಂದು ಚೂರು ಹುಣ್ಸೆಹಣ್ಣು ಗಿಣ್ಸೆಹಣ್ಣು ಅಂತ ಹಾಕೋದು ಮಾಡಬೇಡಿ, ಅದು ಅಷ್ಟು ಚೆಂದ ಬರೋಲ್ಲ. ನಿಜವಾಗ್ಲೂ ಮಸಾಲೆಗೆ ನಾವು ಮಸಾಲೆ ಏನು ರುಬ್ತೀವಿ ಅದಕ್ಕೆ ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿ ಬರೋಲ್ಲ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿ ಗ್ರೈಂಡ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ನಾನು ಕುಕ್ಕರ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಾದ್ಮೇಲೆ ಕಾಳು ನೆನೆಸ್ಕೊಂಡಿರುವಂತಹ ಕಾಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಕಾಳಲ್ಲಿರೋ ನೀರಿನಂಶ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ನಾನು ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ. ಕರಿಬೇವು ನಾನು ಬಂದು ಫುಲ್ಲು ಉದ್ದುದ್ದ ಕರಿಬೇವು ಹಾಕಲ್ಲ, ಅದು ಕತ್ರಿ ತೊಗೊಂಡು ಕಟ್ ಮಾಡಿ ನಾನು ಚಿಕ್ಕ ಚಿಕ್ಕದಾಗೆ ಕರಿಬೇವು ಹಾಕ್ತೀನಿ. ಹಾಂ, ಮಾಮೂಲಿ ಕರಿಬೇವು ಹಾಕಿದ್ರೆ ಅದನ್ನು ಎತ್ತಿ ಎಸೆಯೋದೇ ಜಾಸ್ತಿ. ಅದಕ್ಕೋಸ್ಕರ ನಾನು ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಡ್ತೀನಿ. ಅದು ಗೊತ್ತಾಗಲ್ಲ, ಸಾಂಬಾರು ಜೊತೆ ತಿನ್ಕೊತಾರೆ. ಕರಿಬೇವಲ್ಲಿರೋ ಪೌಷ್ಟಿಕಾಂಶಗಳು ಕೂಡ ನಮ್ಮ ಬಾಡಿಗೆ ಸೇರ್ಕೊಳ್ಳುತ್ತಲ್ವ. ಸೊ ನೀವು ಈ ಥರನೇ ಟ್ರಿಕ್ಸ್ ಮಾಡಿ ಕರಿಬೇವನ್ನ ಹಾಗೆ ಒಗ್ಗರಣೆಗೆ ಹಾಕ್ಕೊಳ್ಳೋದ್ಕಿಂತ ಅದನ್ನು ಕಟ್ ಮಾಡಿ ಒಗ್ಗರಣೆಗೆ ಹಾಕಿ, ಆವಾಗ ಅದು ಸಾಂಬಾರು ಜೊತೆ ಬ್ಲೆಂಡ್ ಆಗಿ ಅದು ನಿಮಗೆ ಕರಿಬೇವು ನಿಮ್ಮ ಕೈಗೆ ಸಿಕ್ಕೋದೇ ಇಲ್ಲ. ಎತ್ತಿ ಸೈಡ್ಗಿಡೋ, ಮಕ್ಕಳು ಎತ್ತಿ ಸೈಡ್ಗಿಡೋ ಗೋಜೆ ಇರಲ್ಲ, ತಿನ್ಕೊಂಬಿಡ್ತಾರೆ. ಹಾಗೆ ಇದಕ್ಕೆ ನಾನು ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಈ ಮೂರನ್ನು ಕಟ್ ಮಾಡಿ ತೊಳೆದು ನಾನು ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಚೆನ್ನಾಗಿ ಫ್ರೈ ಮಾಡಿ, ಏನಿಲ್ಲ ಈ ರುಬ್ಬಿದಂಥ ಮಸಾಲೆ ಕೂಡ ಅದಕ್ಕೆ ಆ್ಯಡ್ ಮಾಡಿ, ಆಮೇಲೆ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೀರು ನೋಡಿಕೊಂಡು ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಿಷಿಲ್ ಮಾಡ್ಕೊಳ್ಳಿ. ಇದಕ್ಕೆ 2 ವಿಷಿಲ್ ಮಾಡ್ಕೊಬೇಕಾಗತ್ತೆ. ಸಮ್ಮರ್ ಆಗಿರೋದ್ರಿಂದ ನಾವು ರಾತ್ರಿ ನೆನೆಸಿ ಬೆಳಗ್ಗೆ ಮಾಡ್ತೀವಿ ಅನ್ನೋಷ್ಟರಲ್ಲೇ ಮೊಳಕೆ ಬಂದುಬಿಡುತ್ತೆ.
ಮೊಳಕೆ ಲೈಟಾಗಿ ಬಂದು ಬಿಟ್ಟಿತ್ತು. ಸೊ ಮೊಳಕೆ ಕಟ್ಟಿದ ಸಾರೇ ಬೇರೆ ಟೇಸ್ಟ್ ಬರುತ್ತೆ, ಈ ಸಾಂಬಾರೇ ಬೇರೆ ಟೇಸ್ಟ್ ಬರುತ್ತೆ. ಮೊಳಕೆ ಕಟ್ಟಿದ ಸಾಂಬಾರಿಗೆ ನಾವು ಮಟನ್ ಸಾರು, ಶುಂಠಿ ಬೆಳ್ಳುಳ್ಳಿ, ಮಟನ್ ಸಾರಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಹಾಕ್ತೀವಿ. ಸೊ ಇದಕ್ಕೇನೂ ಇರಲ್ಲ. ಇದಕ್ಕೆ ಆ್ಯಕ್ಚುಲಿ ಬೆಳ್ಳುಳ್ಳಿ ಕೂಡ ಹಾಕಬಾರ್ದು. ಅಲಸಂಡೆ ಕಾಳು ವಾಯಿ ಇರೋದ್ರಿಂದ ಈ ಕಡೆ ಆಲೂಗಡ್ಡೆ ಕೂಡ ಹಾಕ್ತಾಯಿದ್ದೀವಿ, ಅದು ವಾಯಿ ಇರೋದ್ರಿಂದ. ಸೊ ಅದು ಬೆಳ್ಳುಳ್ಳಿ ಹಾಕೋದ್ರಿಂದ ಅದು ತಡೆಗಟ್ಟುತ್ತೆ ಅಂತ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು 2 ವಿಷಲ್ ಮಾಡ್ಕೊಳ್ಳೋಣ. ಇದಕ್ಕೆ ಸೂಪರ್ ಡೂಪರ್ ಕಾಂಬಿನೇಷನ್ ಇನ್ನೇನೂ ಇಲ್ಲ, ಮುದ್ದೆ. ಮುದ್ದೆ ಮಾತ್ರ ಸಖತ್ತಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್. ಸೊ ಅದಕ್ಕೆ ನಾನು ಮುದ್ದೆ ಕೂಡ ಈ ಕಡೆ ಕುಕ್ಕರ್ ಇಟ್ಟು ಅದ್ರ ಪಾಡಿಗೆ ಅದು 2 ವಿಷಿಲ್ ಆಗಲಿ, ಅಷ್ಟರಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ನಾನು ಪಾತ್ರೆ ಇಟ್ಟು ಮುದ್ದೆಗೆ ರೆಡಿ ಮಾಡಿಕೊಂಡೆ. ಸೊ ಯಾರ್ಯಾರಿಗೆ ಈ ಥರ ಕಾಳು ಸಾರು, ಮುದ್ದೆ ಇದೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇದನ್ನೆಲ್ಲ ತಿರುವಾದ್ಮೇಲೆ ಚೆನ್ನಾಗಿ ತಿರ್ಕೊಂಡ್ಮೇಲೆ ಇದನ್ನು ಮುದ್ದೆ ಕಟ್ಟಿ ಒಂದು 3 ಮುದ್ದೆ ಆಗುವಷ್ಟು ನಾನು ಮಾಡ್ಕೊಂಡಿದ್ದೆ. ಸೊ ಇದು ಸಾಂಬಾರಿಗಂತೂ ತುಂಬ ಚೆನ್ನಾಗಿರತ್ತೆ ಅಂತ ಒಂದ್ಸತಿ ಟ್ರೈ ಮಾಡಿ. ನಿಮಗೆ ಮುದ್ದೆ ಮಾಡೋದು ಬರೋದಿಲ್ಲ ಅಂದ್ರೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮುದ್ದೆ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ನಾನು ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಈಗ ನೋಡಿ ಸಾಫ್ಟಾಗಿ ಬರುತ್ತೆ. ಕೆಲವರು ತುಪ್ಪ, ಡಾಲ್ಡ, ಉಪ್ಪು ಏನೇನೋ ಹಾಕ್ತಾರೆ, ಅದೇನೋ ಬೇಡ, ಅಷ್ಟು ಚೆನ್ನಾಗಿ ಮುದ್ದೆ ಮಾಡ್ಕೋಬೋದು. ಮೊದಲಿಗೆ ಮುದ್ದೆ ಮಾಡಬೇಕು ಅಂದರೆ ತುಂಬಾ ಕಷ್ಟಪಡ್ತಿದ್ದೆ. ಇವಾಗ ಮುದ್ದೆ ಅಂದರೆ ನನಗೆ ಫೇವ್ರೇಟು. ಯಾವಾಗ ಬೇಕೋ ಆವಾಗ ಮುದ್ದೆ ಮಾಡ್ಕೊತೀನಿ. ನನಗೆ ಅಷ್ಟು ಇಷ್ಟ ಮುದ್ದೆ ಮಾಡೋದು ಅಂದರೆ ಇಷ್ಟ, ತಿನ್ನೋದು ಕೂಡ ಇಷ್ಟ. ಹಾಗೆ ಕರೆಕ್ಟಾಗಿ ಅಳತೆಗೆ 3 ಮುದ್ದೆ ಆಯಿತು. ಹಾಗೆ ನೋಡಿ ಸಾಂಬಾರು ಕೂಡ 2 ವಿಜಿಲ್ ಆಯಿತು. ಸಾಂಬಾರು ಕೂಡ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನೊಂಚೂರು ಕುದಿಸ್ಕೊಂಡೆ. ಸೊ ನಿಮಗೆ ತೆಳ್ಳಗೆ ಇಷ್ಟ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಗಟ್ಟಿ ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ನನಗೆ ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿತ್ತು. ಸೊ ನಾನು ಇದನ್ನು ಈ ಥರ ಮಾಡಿಕೊಂಡೆ. ಆವಾಗಲೇ ಹೇಳ್ದಂಗೆ ಸಾಂಬಾರಿಗೆ ಮುದ್ದೆ ಸೂಪರ್ ಕಾಂಬಿನೇಷನ್. ಒಂದ್ಸತಿ ಟ್ರೈ ಮಾಡಿ. ನಿಮಗೆ ಏನಾರ ನಾನು ಮಾಡಿದ ವಿಧಾನ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಹೋಗಿ ಬರಲಾ? ಬಾಯ್ ಬಾಯ್.